ಮೊಟ್ಟ ಮೊದಲಿಗೆ ತಾಯಿ ಜಗದಂಬೆಯ ಚರಣಕ್ಕೆ ನಮಸ್ಕರಿಸ್ತಾ, ಇವತ್ತಿನ ಈ ಮಂಗಳಾರತಿ ಪುಸ್ತಕ ಬಿಡುಗಡೆ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಟ್ಟಿರ್ತಕ್ಕಂತಹ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸಿ, SSK ಸಮಾಜದಲ್ಲಿ ಧರ್ಮದ ಬೀಜವನ್ನು ಬಿತ್ತುತ್ತಿರುವಂತಹ ಪೂಜ್ಯ ಮಾತೋಶ್ರೀ ವಿಜಯ ಬದ್ದಿ ಅಮ್ಮನವರ ಪಾದಕ್ಕೆ ನಮಸ್ಕರಿಸ್ತಾ, ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾದಂಥ ಮಾನ್ಯ ಮಹೇಶಣ್ಣ ಕನಿಂಕೆ ಅವರೇ, ಮಾಜಿ ಶಾಸಕರು ನಮ್ಮ ಸಮಾಜದ ಹಿರಿಯರಾದಂಥ ಅಶೋಕಣ್ಣ ಕಾಟೆ ಅವರು, SSK ಬ್ಯಾಂಕಿನ ಚೇರ್ಮನ್ರಾದಂಥ ಶ್ರೀಯುತ ವಿಠಲ್ ಲದ್ವಾಮಮ್ಮ ಅವರು, SSK ಸಮಾಜ ವಿದ್ಯಾನಗರ ಪಂಚ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾದಂತಹ PR Habib ಅವರು, ಟ್ರಸ್ಟಿಗಳಾದಂತಹ NR Habib ಅವರು, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾದಂತಹ ಶ್ರೀಮತಿ ಶಾರದಾಬಾಯಿ ಹಬೀಬ್ ಅಮ್ಮವರು, ಕೂಡ ಮಾಜಿ ಅಧ್ಯಕ್ಷರು ನಮ್ಮ ಮಾರ್ಗದರ್ಶಕರಾದಂತಹ ನಾಗೇಶಣ್ಣ ಕಲಬುರ್ಗಿ ಅವರು, ಶಾಮಣ್ಣ ಹಬೀಬ್ ಅವರು, ಅದೇ ರೀತಿ ಮಹಾನಗರ ಪಾಲಿಕೆಯ ಸದಸ್ಯರಾದಂತಹ ಪ್ರೀತಿ ವಿನಾಯಕ್ ಮಧುವಾಕ್ ಅವರು, ಸರಸ್ವತಿ ವಿನಾಯಕ್ ಧೂಮ್ರಿ ಅಕ್ಕವರು, ಅದೇ ರೀತಿ ನಮ್ಮ ಮಾಜಿ ಮಹಾಪೌರರಾದಂಥ ಶ್ರೀಮತಿ ಸರಳಾ ಭಾಂಡ್ಗೆ ಅಕ್ಕವರು, ವೇದಿಕೆಯ ಮೇಲೆ ಆಸೀನರಿದ್ದಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕರಿಸ್ತಾ ಒಂದೆರಡು ಮಾತನ್ನು ನಾನು ಆಡಲಿಕ್ಕೆ ಇಷ್ಟಪಡ್ತೇನೆ. ಸತತ 8 ವರ್ಷಗಳಿಂದ ಈ ಒಂದು ದೇವರ ಸ್ತೋತ್ರ, ಮಂತ್ರ ಹಾಗೂ ಮಂಗಳಾರತಿಗಳ ಉಳ್ಳಂತಹ ಪುಸ್ತಕವನ್ನು ನಾನು ಸಮಾಜದ ಅನೇಕ ಮನೆಗಳಿಗೆ ತಲುಪಿಸತಕ್ಕಂತಹ ಒಂದು ಸೇವೆಯನ್ನು ಮಾಡ್ತಾ ಬಂದೆ. ಈ ಒಂದು ಪುಸ್ತಕ ಪ್ರಾರಂಭ ಹಂತದಲ್ಲಿ 40 ಪುಟಗಳ ಪುಸ್ತಕವಾಗಿತ್ತು. ಇದರಲ್ಲಿ ನಮ್ಮ ಕ್ಷಾತ್ರ ಭಾಷೆಯಲ್ಲಿ ಕೆಲವೊಂದು ಮಂಗಳಾರತಿ, ಕೆಲವೊಂದು ವಿಶೇಷ ಶ್ಲೋಕ, ಸ್ತೋತ್ರ, ಮಂತ್ರ ಈ ರೀತಿಯಾಗಿರ್ತಕ್ಕಂಥ ಒಂದು ಪುಸ್ತಕವಾಗಿತ್ತು. ಅದೇ ರೀತಿ ನಮ್ಮ ದಿನನಿತ್ಯ ಈ ಪುಸ್ತಕವನ್ನು ಪಠಿಸುವಂಥ ತಾಯಂದಿರ ಬೇಡಿಕೆಯ ಮೇರೆಗೆ ಇದರಲ್ಲಿ ಲಲಿತಾ ಸಹಸ್ರನಾಮ ಸ್ತೋತ್ರ ಹಾಕಿದ್ರೆ ಒಳ್ಳೇದಿರ್ತಿತ್ತಪ್ಪ, ನೀವು ಇದರೊಳಗೆ ಹಾಕ್ಬೋದೇನೋ ಅನ್ನುವಂಥ ಒಂದು ಸಲಹೆಯನ್ನು ನೀಡಿದರು. ಅದೇ ರೀತಿ ಅದರೊಳಗೆ ಅದನ್ನು ಸೇರಿಸಿ ಮುಂದೆ ಬರುವಂಥ ದಿನದೊಳಗೆ ಹನುಮಾನ್ ಚಾಲೀಸಾವನ್ನು ಸೇರಿಸೋದಾಗಿರಲಿ, ಇದೇ ರೀತಿ ಯಾವ್ಯಾವ ತಾಯಂದಿರಿಗೆ ಯಾವ ರೀತಿಯಾಗಿರ್ತಕ್ಕಂಥ ಬೇಡಿಕೆ ಇತ್ತು, ಈ ಒಂದು 8 ವರ್ಷದ ಅವಧಿಯೊಳಗೆ ಕೆಲವೊಂದು ಮಂಗಳಾರತಿಗಳಾಗಿರ್ಬೋದು, ಮಂತ್ರಗಳಾಗಿರ್ಬೋದು, ಅದರಲ್ಲಿ ಸೇರಿಸಿ ಈ ಪುಸ್ತಕ ಇವತ್ತು 80 ಪುಟಗಳಕ್ಕೆ ಇವತ್ತು ಏರಿಕೆ ಆಗಿದೆ ಅನ್ನೋದಕ್ಕೆ ನನಗೆ ಬಹಳ ಸಂತೋಷ ಅನಿಸ್ತದೆ. ವಿಶೇಷವಾಗಿ ಈ ಪುಸ್ತಕವನ್ನು ಸಾಕಷ್ಟು ಕಾರ್ಯಕ್ರಮದಲ್ಲಿ, ಸಾಕಷ್ಟು ದೇವಸ್ಥಾನದಲ್ಲಿಯೂ ಸಹಿತ ಇದನ್ನು ಓದುವಂತಹ ಸಂದರ್ಭದಲ್ಲಿ ನೋಡಿ ಬಹಳ ಖುಷಿ ಆಗ್ತದೆ. ಯಾಕಂತಂದ್ರೆ ಸರಿಸುಮಾರು ಪ್ರತಿ ವರ್ಷ 4000 ಪುಸ್ತಕದಂತೆ ಇದು 8 ವರ್ಷದವರೆಗೂ ಇದು ನಡೆದುಕೊಂಡು ಬಂತು. ಹಾಗಾಗಿ ಈಗಾಗಲೇ ಇದು ಸಾಕಷ್ಟು ಮನೆಗಳಿಗೆ ತಲುಪಿದೆ. ಈ ಒಂದು ಪುಸ್ತಕ ತಯಾರಿಸಿ ವಿತರಿಸುವುದಕ್ಕೆ ಒಂದು ನನ್ನ ಮನಸ್ಸಿನೊಳಗೆ ಒಂದು ಇಚ್ಛೆ ಯಾಕೆ ಬಂತಪ್ಪ ಅಂತಂದರೆ, ಇವತ್ತು ನಾವು ನಮ್ಮ ಮಕ್ಕಳಿಗೆ ವಿಶೇಷವಾಗಿ ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಹೋಗ್ಬೇಕು, ನಮ್ಮ ಮಕ್ಕಳು ಬಹಳ ವಿದ್ಯಾವಂತರಾಗಬೇಕು, ನಮ್ಮ ಮಕ್ಕಳು ಒಳ್ಳೆ ಇಂಗ್ಲೀಷ್ ಮಾತಾಡೋದು ಕಲಿಬೇಕನ್ನುವಂತಹ ಬಯಕೆ ನಮ್ಮೆಲ್ಲರಿಗೂ ಇದೆ. ಆದರೆ ನಾವು ಹೆಚ್ಚಾನೆಚ್ಚಿಗೆ ನಮ್ಮ ಸಂಸ್ಕೃತಿ, ನಮ್ಮ ಮಂತ್ರ ಇವೆಲ್ಲವೂ ನಮ್ಮ ಮಕ್ಕಳು ಕಲೀಲಿ ಅನ್ನುವಂತಹದ್ದನ್ನು ಬಹಳ ಕಡಿಮೆ ಪ್ರಮಾಣದಲ್ಲಿ ನಾವು ಇವತ್ತು ವಿಚಾರ ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೇಳೋದಕ್ಕೆ ಬಹಳ ದುಃಖ ಅನ್ನಿಸ್ತದೆ. ಯಾಕಂತಂದ್ರೆ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಮಂತ್ರಗಳಿಗೆ ಪ್ರತಿಯೊಂದು ಅರ್ಥವಿದೆ. ಪ್ರತಿಯೊಂದು ಶ್ಲೋಕ, ಮಂತ್ರ ಅಥವಾ ಈ ರೀತಿಯಾಗಿರ್ತಕ್ಕಂಥ ಪೂಜಾ ವಿಧಾನಗಳನ್ನು ನಾವು ಅರಿತುಕೊಂಡು ಹೋಗೋದರಿಂದ ನಮ್ಮ ಜೀವನದಲ್ಲಿ ವಿಶೇಷವಾಗಿರ್ತಕ್ಕಂಥ ನೆಮ್ಮದಿ ಸಿಗ್ತದೆ ಅನ್ನುವಂಥದ್ದನ್ನು ನಮ್ಗೆ ಹಿರಿಯರು ಹೇಳಿರ್ತಕ್ಕಂಥದ್ದನ್ನು ಕೇಳಿದ್ದೇನೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹಿತ ಬಂದಿದ್ದೀರಿ. ತಮಗೆಲ್ಲರಿಗೂ ಸಹಿತ ಈ ಒಂದು ವೇದಿಕೆಯ ಮುಖಾಂತರ ವಿನಂತಿ ಮಾಡೋದೇನಂತಂದರೆ, ನಮ್ಮ ಮಕ್ಕಳಿಗೆ ವಿಶೇಷವಾಗಿ ಸೆಂಟ್ರಲ್ ಸಿಲೆಬಸ್, ಸ್ಟೇಟ್ ಸಿಲೆಬಸ್ ಅಂತೇಳಿ ನಾವೇನು ಓದಿಸ್ತಾ ಇದ್ದೇವೆ, ಅದರ ಒಟ್ಟಿಗೆ ನಮ್ಮದೇ ಆಗಿರ್ತಕ್ಕಂತಹ ಒಂದು ಸನಾತನ ಧರ್ಮದ ಒಂದು ನಮ್ಮ ಮಂತ್ರ ಘೋಷಗಳನ್ನು ನಾವು ನಮ್ಮ ಕೈಲಿ ಸಾಧ್ಯವಾಗಿರ್ತಕ್ಕಂಥದ್ದು, ನಮ್ಮ ಅನುಕೂಲಕ್ಕೆ ನಿಲುಕುವಂತಹ ನಿಟ್ಟಿನಲ್ಲಿ ನಾವು ಕಲಿಸೋಣ ಅನ್ನುವಂತಹ ಮಾತನ್ನು ಹೇಳ್ತಾ ತಮಗೆಲ್ಲರಿಗೂ ಸಹಿತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.